ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕ ಮಕ್ಕಳಿಗೆ ಕತೆಗಳನ್ನು ಹೇಳಬೇಕು, ಅಜ್ಜ ಅಜ್ಜಿಯರು ಕತೆಗಳನ್ನು ಹೇಳಬೇಕು. ಅವರ ಕೈಯಲ್ಲಿ ಮೊಬೈಲ್ ಕೊಟ್ಟು ಹಾಳು ಮಾಡೋದನ್ನು ನಿಲ್ಲಿಸಬೇಕು. ಪಾಲಕರು ಕೂಡ ತಮಗೆ ಸಮಯ ಸಿಕ್ಕಾಗ ಆ ಮಕ್ಕಳ ಜೊತೆ ಕೂತು ಚಿಕ್ಕ ಚಿಕ್ಕ ಕತೆಗಳನ್ನು ಹೇಳಿ ಅವರ ಮನಸ್ಸನ್ನು ಜಾಗೃತಗೊಳಿಸಬೇಕು, ಜಾಣರನ್ನಾಗಿ ಮಾಡಬೇಕು. ಮೊಬೈಲ್ ಕೊಟ್ಟು ಅವ್ರನ್ನ ಹಾಳು ಮಾಡಬಾರ್ದು. ಈಗ ಮೊದಲನೇ ಕತೆ ನೋಡೋಣ. ಒಮ್ಮೆ ಅಪ್ಪ ಮಕ್ಕಳು ವಾಕಿಂಗ್ ಹೋಗಿರ್ತಾರೆ. ಆವಾಗ ಅಪ್ಪ ಮುಂದೆ, ಮಗ ಹಿಂದೆ ಇರ್ತಾನೆ. ಆವಾಗ ಅಪ್ಪ ಒಂದು ಒಳ್ಳೆಯ ಪೇಪರನ್ನು ತುಳಿತಾನೆ. ಬಣ್ಣ ಬಣ್ಣದ ಪೇಪರ್ ಇತ್ತು, ಅದನ್ನು ತುಳಿತಾನೆ. ಆವಾಗ ಆ ಪೇಪರ್ ಹೇಳ್ತೈತೆ, ನೀನು ತುಳಿ, ಆದರೆ ಇನ್ನೊಂದು ದಿನ ನಿನ್ನನ್ನು ತಲೆ ಎತ್ತಿ ನೋಡುವಂತೆ ಮಾಡ್ತೇನೆ ಅಂತ ಹೇಳ್ತೈತೆ ಅದು. ಆವಾಗ ತಂದೆ ಮುಂದೆ ಹೋಗ್ತಾನೆ, ಅದೇ ಪೇಪರನ್ನು ಹಿಂದಿದ್ದಂಥ ಮಗ ಎತ್ಕೊಳ್ತಾನೆ. ಎತ್ಕೊಂಡು ಮನೆಗೆ ಬಂದು ಅದನ್ನು ಗಾಳಿಪಟ ಮಾಡ್ತಾನೆ. ಆ ಗಾಳಿಪಟವನ್ನು ಹಾರಿಸಲಿಕ್ಕೆ ತಂದೆಯನ್ನು ಕರ್ಕೊಂಡು ಹೋಗ್ತಾನೆ. ಅದೇ ಹಾಳೆ ಅದು, ಯಾವಪ್ಪ ಆ ಹಾಳೆಯನ್ನು ತುಳಿದಿದ್ದ ಅದೇ ಹಾಳೆಯಿಂದ ಆ ಮಗು ಗಾಳಿಪಟ ಮಾಡಿತ್ತು. ಆವಾಗ ತಂದೆಗೆ ತನ್ನ ಮೇಲೆ ನೋಡು ಅಂತೇಳಿ. ಆವಾಗ ಮೇಲೆ ನೋಡ್ತಾನೆ ತಂದೆ, ಆ ಎಂಥ ಗಾಳಿಪಟ, ಎಂಥ ಕಲರು. ಆವಾಗ ಗಾಳಿಪಟ ಹೇಳ್ತೈತೆ, ನಿನ್ನೆ ನೀನು ತುಳಿದಿದ್ದಲ್ಲ ಅದೇ ನಾನು, ಇವತ್ತು ನಾನೇನು ಹೇಳಿದ್ದೆ, ನೀನು ತಲೆ ಎತ್ತಿ ನಡೆಯುವಂತೆ ಮಾಡ್ತೇನೆ, ನೋಡುವಂತೆ ಮಾಡ್ತೇನೆ ಅಂತ ಹೇಳಿದೆ, ಆ ರೀತಿ ಆಯ್ತಲ್ಲ ಅಂಥೇಳಿ. ಅಂದರೆ ಇದರ ಕಥೆಯ ತಾತ್ಪರ್ಯ ಏನಂತಂದರೆ, ಯಾರು ಚಿಕ್ಕವರಲ್ಲ, ಯಾರು ದೊಡ್ಡವರಲ್ಲ, ಯಾರು ಕನಿಷ್ಠನಲ್ಲ, ಯಾರು ಶ್ರೇಷ್ಠ ಅಲ್ಲ. ಅದಕ್ಕೆ ನಾವು ಕೂಡ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದು ಚಿಕ್ಕದೂ ಅಲ್ಲ, ದೊಡ್ಡದು ಅಲ್ಲ. ಈ ರೀತಿ ಭಾವಿಸಿ ನಡೆದರೆ ನಮ್ಮ ಜೀವನ ಪಾವನ ಆಗ್ತದೆ. ಇಂಥ ಕಥೆಗಳನ್ನು ಹೇಳಬೇಕು. ನಂತರ ಎರಡನೇ ಕತೆ ಅಂತಂದರೆ, ಒಂದು ಗುಡಿಯಲ್ಲಿ ಒಂದು ದೀಪ ಇತ್ತು, ಅದು ತನ್ನಷ್ಟಕ್ಕೆ ತಾನೇ ಉರಿತಾ ಇತ್ತು. ಆವಾಗ 11-12 ಗಂಟೆಗೆ ಸೂರ್ಯನ ಕಿರಣಗಳು ಆ ಕಿಟಕಿಯಿಂದ ದೇವಸ್ಥಾನ ಒಳಗೆ ಹೋಗ್ತವೆ. ಆವಾಗ ಆ ಸೂರ್ಯನ ಕಿರಣಗಳು ಆ ದೀಪಕ್ಕೆ ಹೇಳ್ತವೆ, ನೀನು ಆರಿ ಬಿಡು, ಇನ್ನು ನಾನು ಬಂದಿದ್ದೇನೆ, ನೀನು ಆರಿ ಬಿಡು, ನೀನು ಚಿಕ್ಕವನು. ಆವಾಗ ದೀಪ ಹೇಳ್ತದೆ, ನನ್ನ ಕೆಲಸ ನಾನು ಮಾಡ್ತಾಯಿದ್ದೇನೆ, ನಿನ್ನ ಕೆಲಸ ನೀನು ಮಾಡು, ನೀನು ಹೊರಗೆ ಮಾಡು, ನಾನು ಒಳಗೆ ಮಾಡ್ತೇನೆ ಅಂತ ಹೇಳ್ತೈತೆ. ಆವಾಗ ಇಲ್ಲ, ನಿನ್ನ ಅಗತ್ಯ ಇಲ್ಲ, ನೀನು ಆರಿ ಬಿಡು ಅಂತ ಹೇಳ್ತೈತೆ. ಆವಾಗ ದೀಪ ಹೇಳ್ತೈತಿ, ರಾತ್ರಿ ನೀ ಬರ್ತೇನು?
ಆವಾಗ ಸೂರ್ಯನ ಕಿರಣಗಳಿಗೆ ಅರಿವಾಗ್ತದೆ. ಈ ಕಥೆಯ ತಾತ್ಪರ್ಯ ಅಂತಂದರೆ, ಚಿಕ್ಕ ಬೆಳಕಿರಲಿ ಅಥವಾ ದೊಡ್ಡ ಬೆಳಕು, ಬೆಳಕು ಬೆಳಕೆ, ಚಿಕ್ಕ ಕೆಲಸ ಇರಲಿ ದೊಡ್ಡ ಕೆಲಸ ಇರಲಿ, ಅದು ಶ್ರೇಷ್ಠವೇ. ರಾತ್ರಿ ದೀಪ ತನ್ನ ಕೆಲಸವನ್ನು ಮಾಡ್ತಾಯಿತ್ತು, ಹಗಲಿ ಸೂರ್ಯನ ಕಿರಣಗಳು ಸೂರ್ಯ ತನ್ನ ಕೆಲಸವನ್ನು ತಾವು ಮಾಡ್ತಾಯಿದ್ದು. ಅಂದ್ರೆ ಮಾಡುವಂಥ ಕಾಯಕದಲ್ಲಿ ಶ್ರೇಷ್ಠತೆ ಮತ್ತು ಕನಿಷ್ಠತೆ ಇಲ್ಲ, ಎಲ್ಲವೂ ಶ್ರೇಷ್ಠ ಕಾರ್ಯಗಳೇ. ಇಂಥ ಕಥೆಗಳನ್ನು ಮಕ್ಕಳಿಗೆ ಹೇಳಬೇಕು, ಚಿಕ್ಕವರಿದ್ದಾಗಲೇ ಹೇಳಬೇಕು. ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಯಾವಾಗ ಚಿಕ್ಕ ಮಕ್ಕಳಿರ್ತಾರೆ ಆವಾಗನ ಇಂಥ ಕಥೆಗಳನ್ನು ಹೇಳಿ ಅವ್ರನ್ನ ಜಾಣರನ್ನಾಗಿ ಮಾಡಬೇಕು. ಇನ್ನು ಮೂರನೇ ಕತೆ ಏನಂತಂದರೆ, ಎರಡು ಮೇಣಬತ್ತಿಗಳಿರ್ತವೆ. ಆ ಮೇಣಬತ್ತಿಗಳು ಸುಮ್ಮನೆ ಹಾಗೇ ಇರ್ತವೆ. ಆವಾಗ ಒಬ್ಬ ಮನುಷ್ಯ ಬಂದು ಒಂದು ಮೇಣಬತ್ತಿಯನ್ನು ರಾತ್ರಿ ತೆಗೆದುಕೊಂಡು ಹಚ್ತಾನೆ, ಮತ್ತೆ ಲೈಟ್ ಬಂದ ಕೂಡಲೇ ಆರಿಸಿಡ್ತಾನೆ. ಆವಾಗ ಬದಿಗಿದ್ದಂಥ ಮೇಣಬತ್ತಿ ಕೇಳ್ತೈತಿ, ನೋಡು ಮನುಷ್ಯ ಎಷ್ಟು ಸ್ವಾರ್ಥಿ ಇದ್ದಾನೆ, ನಿನ್ನ ನೆನಪಾದಾಗ ಮಾತ್ರ ಬಂದ, ಆ ಉಪಯೋಗ ಆದ ನಂತರ ಅದನ್ನು ಒಗೆದು ಬಿಟ್ಟ, ನೀನು ಯಾಕೆ ಹೋಗಿದೆ ಅವನ ಜೊತೆ ಅಂಥೇಳಿ. ಆವಾಗ ಆ ಮೇಣಬತ್ತಿ ಹೇಳ್ತೈತೆ, ನಮ್ಮ ಕೆಲಸ ಬಂದಾಗ ನಾವು ಮಾಡಬೇಕು, ಮನುಷ್ಯ ತನಗ ಕೆಲಸ ಬೇಕಾದಾಗ ಮಾತ್ರ ನಮ್ಮ ಹತ್ತಿರ ಬರ್ತಾನೆ, ಹಾಗಲ್ಲ ನಮಗೆ ಕೊಟ್ಟಂಥ ಕೆಲಸಗಳನ್ನು ನಾವು ನಿಧಾನವಾಗಿ ಆದರೂ ಶ್ರೇಷ್ಠವಾಗಿ ಆದರೂ ಮಾಡಬೇಕು. ಅಂದರೆ ಈ ಕಥೆಯ ತಾತ್ಪರ್ಯ ಅಂತಂದರೆ, ಯಾರ್ಯಾರ ಜೀವನದಲ್ಲಿ ಕಷ್ಟಗಳು ಬರ್ತವೆ ಆವಾಗ ನಮಗೆ ಸಹಾಯ ಮಾಡಲಿಕ್ಕೆ ಕೇಳ್ಕೊತ ಬಂದಿರ್ತಾರೆ, ಆವಾಗ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಇದೇ ಈ ಕಥೆಯ ತಾತ್ಪರ್ಯ. ಇಂಥ ಕಥೆಗಳನ್ನು ಎಲ್ಲರೂ ಹೇಳಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.